Now Peshwa came to the power. ಪೇಶ್ವೆಗಳ ಅಧಿಕಾರಕ್ಕೆ ಬರ್ತಾ ಹೋಗ್ತಾರೆ. ಫಸ್ಟ್ ಪೇಶ್ವೆ ಯಾರು? So that is Balaji Vishwanath was the first Peshwa. He ruled from seventeen thirty to seventeen twenty. ಆದ್ರೆ ಇದಕ್ಕಿಂತ ಮುಂಚೆ ಪೇಶ್ವೆ ಇರ್ಲಿಲ್ವಾ? There were some Peshwas Shivaji ಕಾಲದಲ್ಲೇ ಇದ್ರು, ಬಟ್ ಅವ್ರು ಯಾರು ಆಡಳಿತ ಮಾಡ್ತಾ ಇದ್ರು? They were not the rulers. Shivaji was the ruler, Sambhaji was the ruler, Tarabai was the ruler, Rajaram was the ruler. ಅವಾಗ ಪೇಶ್ವೆಗಳ ಅಷ್ಟು ಪ್ರಾಮಿನೆನ್ಸ್ ಇರ್ಲಿಲ್ಲ. ಯಾವಾಗ ಸಾಹು ಮಹಾರಾಜ್ ಬರ್ತಾ ಹೋದ್ನೋ ಈಗ ಇವ್ರು ತುಂಬಾ ಸ್ಟ್ರಾಂಗ್ ಆಗ್ತಾ ಹೋಗ್ತಾರೆ. They become very strong and they they got the center point in the administration. ಹಾಗೆ ನೋಡ್ತಾ ಹೋಗಿ. So Shahu appointed him as Peshwa. ಏನಕ್ಕೆ ಅಪಾಯಿಂಟ್ ಮಾಡ್ತಾ ಹೋದ? Because Balaji Vishwanath assisted him in the battle of Kheda. ಹಾಗಾಗಿ ಇವನು ಅಪಾಯಿಂಟ್ ಮಾಡ್ತಾ ಹೋದ as an Peshwa. So he freed Shahu and his mother from the Mughal captivity. ಹೇಳಿ ನಮಗೆ ಮುಘಲರಿಂದ ಬಿಡ್ಸ್ಕೊಂಡ್ ಬಂದ ಅಂತೇಳಿ, ಸೊ ಅದಕ್ಕೋಸ್ಕರ. So he establish the fame of Marathas again. ಮರಾಠರ ಒಂದು ಹೆಸರನ್ನು ಮತ್ತೆ ಈಗ ಪುನರ್ ಸ್ಥಾಪನೆ ಮಾಡ್ತಾ ಹೋದ. ಏನಕ್ಕೆ ಅಂದ್ರೆ ತಾರಾಬಾಯಿ ಎಲ್ಲ ಔರಂಗಜೇಬ್ ಇದ್ದಾಗೆಲ್ಲ ಹಾಳಾಗಿತ್ತಲ್ಲ ಸಾಮ್ರಾಜ್ಯ, ಮತ್ತೆ ವಿಸ್ತಾರ ಮಾಡ್ತಾ ಹೋದ, ಅದಕ್ಕೆ ಫೇಮ್ ನ ಹೆಸರುವಾಸಿ ಮಾಡ್ತಾ ಹೋದ ಅಂತ ಹೇಳ್ತಾ ಹೋಗ್ತೀವಿ. ಆಫ್ಟರ್ this ಬರುವಂತದ್ದು ಯಾರು ಬರ್ತಾ ಹೋಗ್ತಾರೆ ಈಗ ನೋಡ್ಕೊಳ್ಳಿ. ಇವ್ ನೆಕ್ಸ್ಟ್ ಇವ್ ಮಗ ಅಧಿಕಾರಕ್ಕೆ ಬರ್ತಾ ಹೋದ, his son came to the power. So ಇವ್ರ ಮಗ ಅಧಿಕಾರಕ್ಕೆ ಬಂದಾಗ ಸೆವೆಂಟೀನ್ ತರ್ಟಿ ನೈನ್ ಅಲ್ಲಿ ಇಷ್ಟು ದೊಡ್ಡ ಮರಾಠ ಸಾಮ್ರಾಜ್ಯ ಆಯ್ತು. ಶಿವಾಜಿದಾಗ ಇಷ್ಟೇ ಇತ್ತು ಚಿಕ್ಕದು. ಈಗ ಮರಾಠ ಎಂಪೈರ್ ಆಯ್ತು, ಈಗ ಸಾಮ್ರಾಜ್ಯ. ಮುಂಚೆ ರಾಜ್ಯ ಇತ್ತು, ಈಗ ಎಂಪೈರ್ ಆಯ್ತು, ಸಾಮ್ರಾಜ್ಯ ಆಯ್ತು. This is the greatest of Marathas. ಅದ್ ನೆಕ್ಸ್ಟ್ ನೋಡ್ತಾ ಯಾರು ಅಂತ ಕೇಳಿದ್ರೆ ಬಾಜಿರಾವ್ ಒನ್. ಇವ್ರ ಕಾಲದಲ್ಲಿ ಇಷ್ಟು ದೊಡ್ಡ ಸಾಮ್ರಾಜ್ಯ ಮಾಡ್ತಾ ಬೆಳಿ ಬೆಳೆಸ್ತಾ ಹೋಗ್ತಾರೆ ಎಲ್ಲರೂ. ಇಲ್ಲಿ ಆಕ್ಚುಲಿ ಇಲ್ಲಿ ಇಲ್ಲಿ ಇರ್ಲಿಲ್ಲ ಈ ರಾಜ್ಯ. ಇದನ್ ಗೆಲ್ತಾರೆ. ಯಾವ ರೀತಿ ಗೆದ್ರು ಅಂದ್ರೆ ಗೋಲ್ ಇಲ್ಲಿ ನಮ್ಮ ಯಾರು ಸೋಲಿಸ್ತಾ ಹೋಗ್ತಾರೆ ಅಂದ್ರೆ ನಿಜಾ ಸಾರಿ ಯಾರು ಹೈದರಾಬಾದ್ ನಿಜಾಮ್ರನ್ ಸೋಲ್ಸ್ಬಿಟ್ಟು ಈ ಪ್ರದೇಶ ಕಿತ್ಕೊಳ್ತಾರೆ. ಇದನ್ನ ಇದು ಬರ್ಸ್ತೀವಿ, ಇದನ್ನ ಇದಿದೆ ನೋಟ್ಸ್ ಅಲ್ಲಿ ಇದೆ. ಹೈದರಾಬಾದ್ ನಿಜಾಮನ್ ಸೋಲ್ಸ್ಬಿಟ್ಟು ಈ ನರ್ಮದಾ ಪ್ರದೇಶ ಕಿತ್ಕೊಳ್ತಾರೆ ಅವ್ರು. ಹಾಗೆ ಇದಿಷ್ಟು ಪ್ರದೇಶ ಇಲ್ಲಿಗೆ ಬರ್ತಾ ಹೋಯ್ತು Bajirao one. So he ruled from seventeen twenty to seventeen forty and he was a son of ಯಾರ್ದು? Vishwanath, Balaji Vishwanath. He became Peshwa at the age of nineteen. ಹತ್ತೊಂಬತ್ತನೇ ವಯಸ್ಸಿಗೆ ಪೇಶ್ವಾ ಆಗಿ ಬರ್ತಾ ಹೋಗ್ತಾರ ಒಂದನೆಯ ಬಾಜಿರಾವ್. ಇವ್ರೇನ್ ಮಾಡ್ತಾ ಹೋದ್ರು? He conquered Gujarat, Malwa and gained authority to collect Chauth and Sardeshmukhi. Sardeshmukhi ತಗೊಂಡ್ರ ಅರ್ಥ ಏನು? It became part and parcel of the Maratha empire. Maratha ಸಾಮ್ರಾಜ್ಯ ಒಂದು ಭಾಗ ಆಯ್ತು ಅಂತ. ಸರ್ ಹೇಗ್ ಸಿಕ್ತು ಇವರಿಗೆ ಗುಜರಾತ್ ಮಾಳ್ವಾ ಅಂತ ಕೇಳಿದ್ರೆ ಹಿ ಡಿಫೀಟೆಡ್. ಇಲ್ಲಿ ನೋಡಿ ಥರ್ಡ್ ಪಾಯಿಂಟ್ ಇದೆ, ಫೋರ್ತ್ ಪಾಯಿಂಟ್ ಇದು, ಇದು ಇದಕ್ಕೆ ಎಕ್ಸ್ಪ್ಲನೇಷನ್ ಇದು ಹೇಗ್ ಸಿಕ್ತು ಅಂತೇಳಿ ನಡುಮಧ್ಯೆ ಬಂದು ಸೇರ್ಕೊಂಡಿದೆ ಅಷ್ಟೇ. He defeated Nizamul Mulk near Bhopal. Bhopal ಅಂತ ಇದೆಯಲ್ಲ ಮಧ್ಯಪ್ರದೇಶದಲ್ಲಿ ಕ್ಯಾಪಿಟಲ್, ಅಲ್ಲಿ ನಿಜಾಮುಲ್ ಮುಲ್ಕ್ ನ ಸೋಲಿಸ್. He defeated Nizamul Mulk, the founder of the Nizam Shahis of Hyderabad. Hyderabad ಸಂಸ್ಥಾನ ಸ್ಥಾಪಕ ಅವನು. ಅವನು ಸೋಲಿಸ್ತಾ ಹೋದ್ರು ಭೋಪಾಲ್ ಹತ್ರ. ಏನಕ್ಕೆ ಇವನ್ ಸೋಲಿಸ್ತಾ ಹೋದ್ರು? ಅವ್ನು ಹೈದರಾಬಾದ್ ಅಲ್ಲಿ ಇರೋದು, ಯಾಕೆ ಅವನ ಹೋಗಿ ಅಲ್ಲಿ ಸೋಲಿಸ್ತಾ ಹೋದ್ರು ಅಂದ್ರೆ because this Nizamul Mulk wanted to assist the Mughals. ಮುಘಲ್ರಿಗೆ ಸಹಾಯ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನ ಅವನು.
ಮುಘಲ್ಸ್ ಕಂಡ್ರೆ ಯಾರೇ ಆಗಲ್ಲ, ಈಗ ಮರಾಠರಿ ಆಗಲ್ಲ. ಹಾಗಾಗಿ ಅವನಿಗೆ ಹೋಗಿ ಹೆಲ್ಪ್ ಮಾಡಕ್ಕಿಂತ ಮುಂಚೆನೆ ಹೋಗ್ಬಿಟ್ಟು ಅವ್ನು ಸಾಯಿ ಸೋಲ್ಸ್ಬಿಡ್ತಾನೆ. ಅವ್ನಿಗೆ ಹೆಲ್ಪ್ ಮಾಡಕ್ಕಿಂತ ಮುಂಚೆ ನೀ ಅಲ್ಲಿ ಹೋಗಕ್ಕಿಂತ ಮುಂಚೆ ಸೋಲ್ಸಾಕ್ಬಿಡ್ತೀಯ ಅಂತ. ಹಿ ಡಿಫೀಟೆಡ್, ಯಾರನ್ನ ಸೋಲಿಸ್ತಾ ಹೋದ್ರು ಈಗ? So Nizam ul Mulk, and he got this land. ಯಾವ ಲ್ಯಾಂಡ್ ಅದು? ಗುಜರಾತ್, ಮಾಳ್ವಾ. ಸೊ ಅದನ್ನ ಏನಂತ ಬರ್ದೀನಿ? The land between Narmada and Chambal. ಇದನ್ನ ತಗೊಂಡ್ರು. He conquered these areas. So and he also collected fifty thousand rupees as war compensation. ಯುದ್ಧ ನಷ್ಟ ಪರಿಹಾರ ನೀತಿ ಅಂತ ಕರಿತೀವಿ ವಾರ್ ಕಾಂಪನ್ಸೇಷನ್. ಇದು ಯಾವ ರೀತಿ ವಾರ್ಗಳು ಅಂದ್ರೆ ವರ್ಸ್ಟ್ ವಾರ್ಗಳು. ವಾರಲ್ಲಿ ಒಂದು ಸ್ಲೋಗನ್ ಇದೆ, ಏನಂತ ಹೇಳ್ತೀವಿ ಅಂದ್ರೆ ಗೆದ್ದವನು ಸೋತ, ಸೋತವನು ಸತ್ತ ಅಂತ. ಅಂದ್ರೆ ಇಬ್ರಿಗೂ ಡ್ಯಾಮೇಜ್ ಆಗಿರುತ್ತೆ ವಾರ್ ಮಾಡಿದಾಗ. ಸೋತಿರೋರು ಕಾಂಪನ್ಸೇಷನ್ ಕೊಡ್ಬೇಕು ಗೆದ್ದವರಿಗೆ. ಸೋತ ಅಲ್ಲೇ ಸೋತ ಹೋಗಿದಾನೆ, ಮತ್ತೆ ದುಡ್ಡು ಕೊಡ್ಬೇಕು. ಅಂದ್ರೆ ಏನು, ಸೋತವನ್ ಸತ್ತ ಅಂತ. ಸೊ ಯಾರು ಸೋತಿಯಾರೀಗ? ನಿಜಾಮುಲ್ ಮುಲ್ಕ್ ಸೋತಿದ್ದಕ್ಕೆ ಅವನಿಗೆ ದುಡ್ಡು ಕೊಡ್ಬೇಕು. ಯಾರಿಗೆ ಕೊಡ್ಬೇಕೀಗ? ಬಾಜಿರಾವ್ ಒನ್ಗೆ. So he collected fifty thousand rupees. Next ಈ ಬಾಜಿರಾವ್ ಒನ್ ಏನ್ ಮಾಡ್ತಾ ಹೋಗ್ತಾರೆ ಅಂದ್ರೆ he attack on Chitradurga and Srirangapatna. ಯಾಕೆ ಶ್ರೀರಂಗಪಟ್ಟಣ ಅಂದ್ರೆ ಮೈಸೂರು, ಮೈಸೂರ್ ಮೇಲೆ ದಾಳಿ ಮಾಡ್ತಾರೆ, ಮೈಸೂರು ಒಡೆಯರ್ ಫ್ಯಾಮಿಲಿ ಮೇಲೆ ದಾಳಿ ಮಾಡ್ತಾರ. ಮರಾಠಾಸಿಗೆ ಮತ್ತು ಒಡೆಯರ್ಸಿಗೆ ಆಗ್ ಬರೋದಿಲ್ಲ. They are the bitter enemies, bitter enemies. So he invaded Chitradurga. Chitradurga ಅಂದ್ರೆ ಯಾವುದು? ನಮ್ಮ ಪಾಳೆಗಾರ್ ನಾಯಕ ಆಳ್ತಾ ಇದ್ರು. ಓಕೆ, ಮದಕರಿ ನಾಯಕರ ಫ್ಯಾಮಿಲಿ ಅವ್ರು ಆಳ್ತಾ ಇದ್ರು. ಸೊ ಅದ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆಬ್ವಿಯಸ್ಲಿ ಮೈಸೂರು ಬಂದಿ ಅಂತಂದ್ರೆ ಚಿತ್ರದುರ್ಗ ಅಟ್ಯಾಕ್ ಮಾಡೇ ಬರ್ಬೇಕು. ಯಾಕೆ ಪುಣೆಯಿಂದ ನಿಮ್ಗೆ ಹೈವೇ ಈಗಲೂ ಇದೆಯಲ್ಲ, P B road, Pune Bengaluru road ಅಂತೀವಲ್ಲ, ಚಿತ್ರದುರ್ಗದ ಮೇಲೆ ಹೋಗುತ್ತದು ಹೈವೇ. ಸೊ ಹಾಗಾಗಿ ಚಿತ್ರದುರ್ಗ ಫಸ್ಟ್ ಅಟ್ಯಾಕ್ ಮಾಡ್ತಾರೆ, ನೆಕ್ಸ್ಟ್ ಮೈಸೂರ್ ಮೇಲೆ ಅಟ್ಯಾಕ್ ಮಾಡ್ತಾ ಹೋಗ್ತಾರೆ. ನೆಕ್ಸ್ಟ್ ನೋಡ್ತಾ ಹೋಗಿ, he conquered Salsette and Bassein from Portuguese. And Portuguese spelling ತಪ್ಪಾಗಿದೆ, ಅದು ಪಿ ಆರ್ ಪೋರ್ಚುಗೀಸ್ ಟಿ ಬರ್ಬೇಕಾಗಿತ್ತು. Okay, Portuguese spelling T miss ಆಗಿದೆ. Portuguese and Janjira from the Siddis. Janjira island ನ ಯಾರಿಂದ ಕಿತ್ಕೊಂಡ್ರು ಇವರು? ಸಿದ್ದಿಗಳಿಂದ ಕಿತ್ಕೊಂಡ್ರು. ಅದೇ ರೀತಿ ಯಾವ್ದು ಕಿತ್ಕೊಂಡ್ರು? ಸಾಲ್ಸೆಟ್ ಮತ್ತು ಬಾಸಿನ್ನ ಪೋರ್ಚುಗೀಸ್ ಇಂದ. ಪೋರ್ಚುಗೀಸ್ ಹೆಂಗ್ ಬಂತಂತ ನಿಮ್ಗೆ ಹೇಳಿದ್ದೆ. ಗುಜರಾತ್ ಮಹಮ್ಮದ್ ಶಾ ಅವನಿಗೆ ಇದು ತೋರಿಸ್ತೀವಿ ಅಂತ ಹೇಳಿದ್ರಲ್ಲ, ಕ್ಯಾಬ್ರೆ ತೋರಿಸ್ತೀವಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ಕೊಲೆ ಮಾಡ್ರಿ ಅಂತ, ಅದು ನೀವು ಕಿತ್ಕೊಳ್ತಾರೆ ಈಗ. ಪೋರ್ಚುಗೀಸ್ ಇಂದ ಇವ್ರು ಕಿತ್ಕೊಂಡ್ರು. He conquered these things. ಹಾಗಾಗಿ ಇವ್ರನ್ನ ಅಂತ ಕರಿತಾ ಹೋಗ್ತೀವಿ ಅಂದ್ರೆ he reestablish the glory of Maratha empire. That's why he is considered as the Shivaji the second. ಇವ್ರನ್ನ ಅಂತ ಕರಿತಾ ಹೋಗ್ತೀವಿ ನಾವು? ಎರಡನೆಯ ಶಿವಾಜಿ ಅಂತ ಕರಿತೀವಿ. ಎರಡನೆಯ ಶಿವಾಜಿ, ಎರಡನೇ ಶಿವಾಜಿ ಅಂತ ಈ ಈ ಪೇಶ್ವೆ ಅವ್ರನ್ನ ಕರಿತೀವಿ. ಯಾರನ್ನ? ಒಂದನೆಯ ಬಾಜಿರಾವ್. ಸೊ ಈಗ ನೋಡ್ಕೊಳ್ಳಿ, ಇವ್ರು ತೀರ್ಕೊಳ್ತಾರ. ತೀರ್ಕೊಂಡ್ಮೇಲೆ ಇವ್ರ ಮಗ ಅಧಿಕಾರಕ್ಕೆ ಬರ್ತಾ ಹೋಗ್ತಾರೆ. ಯಾರದು? ಬಾಲಾಜಿ ಬಾಜಿರಾವ್. ಬಾಲಾಜಿ ಬಾಜಿರಾವ್ ಅಧಿಕಾರಕ್ಕೆ ಬರ್ತಾ ಹೋಗ್ತಾರ. ಅವ್ರ ಕಾಲದಲ್ಲಿ ಇಷ್ಟು ದೊಡ್ಡ ಸಾಮ್ರಾಜ್ಯ ಆಗುತ್ತೆ, ಮರಾಠ ಸಾಮ್ರಾಜ್ಯ. ಇಡೀ ನಾರ್ತ್ ಇಂಡಿಯಾದಿಂದ ಸೌತ್ ಇಂಡಿಯಾವರೆಗೂ ಬರುತ್ತೆ, ಇಲ್ಲಿವರೆಗೂ ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ತಾ ಹೋಗ್ತಾರ ಬಾಲಾಜಿ ಬಾಜಿರಾವ್ ಹದಿನೇಳುನೂರ ಐವತ್ತ ಒಂಬತ್ತರಲ್ಲಿ.
So it was one of the biggest empire. ಆಗಿನ ಕಾಲದ ಅತ್ಯಂತ ಪವರ್ಫುಲ್ ಎಂಪೈರ್. ಓಕೆ, ಈ ಐವತ್ತೊಂಬತ್ತರಲ್ಲಿ ಇದಾದ್ಮೇಲೆ ಹೈದರಾಲಿ ಬರ್ತಾನೆ. ಹೈದರಾಲಿ ಬಂದ್ಬಿಟ್ಟು ಇದನ್ನೆಲ್ಲ ಕಿತ್ಕೊಳ್ತಾನೆ, ಇದನ್ನ ಕಿತ್ಕೊಳ್ತಾನೆ. ಸೊ that story ಆಮೇಲೆ ನೋಡ್ತಾ ಹೋಗೋಣ. ಸೊ ಹಾಗೆ ನೋಡ್ತಾ ಹೋಗೋಣ ಯಾವ ರೀತಿ ಎಂಪೈರ್ ಬಂತು ಅಂತೇಳಿ. ಸೊ ಇಲ್ಲಿ ಏನ್ ಮಾಡ್ತಾ ಹೋದ್ರು, when he came to the power, he appointed his close relative Sadashiv Bahu to guide him in administration. ಇವ್ರಿಗೊಬ್ರು ತುಂಬಾ ಹತ್ತಿರ ಸಂಬಂಧಿ ಇದ್ರು, ಅವ್ರನ್ನೇನ್ ಮಾಡ್ತಾ ಹೋದ್ರು, ತಮ್ಮ ಮಿಲಿಟರಿ ಕಮಾಂಡರ್ ಮಾಡ್ಕೊಂಡ್ರು ಸದಾಶಿವ್ ಬಾಹು ಅಂತೇಳಿ. One of the greatest personality in Marathas, there is no doubt in that. Sadashiv Bahu ಅಂತಂದ್ರೆ ಗ್ರೇಟ್ ಫೈಟರ್ ಇವ್ರು, ಗ್ರೇಟ್ ಫೈಟರ್. ಅನ್ಯಾಯವಾಗಿ ಇವ್ರ ಜೀವ ಹೋಗುತ್ತೆ. ಇವ್ರು ಒಂದ್ ತಪ್ಪು ಒಂದಿಷ್ಟು ಮಿಸ್ಟೇಕ್ ಮಾಡ್ಕೊಳ್ತಾರ, ಇವ್ರು ಯಾವತ್ತು ತೀರ್ಕೊಂಡ್ರೆ ಅವತ್ತೇ ಮರಾಠ ಎಂಪೈರ್ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸದಾಶಿವ ಬಾಹು ಅವ್ರು ನೋಡ್ತಾ ಹೋಗೋಣ ಎಲ್ಲೆಲ್ಲಿ ತೀರ್ಕೊಂಡ್ರೆ ಏನಾಯ್ತು ಅಂತೇಳಿ. ಸೊ ನೆಕ್ಸ್ಟ್ ನೋಡ್ತಾ ಹೋಗಿ, he established rule over Bundelkhand region. ಯಾರು? ಬಾಲಾಜಿ ಬಾಜಿರಾವ್. ಬುಂದೇಲ್ಖಂಡ್ ಅಂದ್ರೆ ಯಾವುದು? Western U P and Madhya Pradesh. ಅದ್ರ ಮೇಲೆ ಇಲ್ಲೆಲ್ಲ ಅದನ್ನ ಕಾಂಕರ್ ಮಾಡ್ಕೊಂಡ್ರು. He conquer these things. Next ನೋಡ್ತಾ ಹೋಗಿ, ನಾವು political situation has change in India. Complete political crisis ತುಂಬಾ ಚೇಂಜ್ ಆಗಿದೆ, ಬದಲಾವಣೆಗಳಾಗಿದಾವೆ. ಒಂದ್ ಕಾಲದಲ್ಲಿ ಮುಗಲ್ಸ್ಗೆ ಮತ್ತು ಪೇಶ್ವೆಗಳಿಗೆ ಏನಾಗ್ತಿಲ್ಲ, ಶತ್ರುಗಳು ಮರಾಠಸ್ಗೆ. Now they become friends, they are the best friends. ಒಬ್ರಿಗೊಬ್ರು ಹೊಡೆದಾಡ್ಕೊಂಡಿದ್ದಾರೆ. ಬಟ್ ಈಗಿನ ಸ್ಥಿತಿ ಏನಾಗಿದೆ ಅಂದ್ರೆ, now they become the friends. Problem ಏನಾಗುತ್ತೆ ಅಂದ್ರೆ ಇಬ್ರಿಗೂ ಶತ್ರುಗಳು ಬರಕ್ ಸ್ಟಾರ್ಟ್ ಆಗ್ತಾರೆ. ಯಾರ್ ಶತ್ರುಗಳು ಅಂತಂದ್ರೆ, ಒಂದ್ ಕಡೆಯಿಂದ ಹೈದರಾಲಿ ಎಮರ್ಜ್ ಆಗ್ತೀಯಾನ, ಈ ಕಡೆಯಿಂದ ಮೇಲ್ಗಡೆ ರಜಪೂತ್ರ ಎಮರ್ಜ್ ಆಗ್ತೀಯಾರ, ಆಗ್ಲೇ ಮುಗಲ್ಸ್ ವೀಕ್ ಆಗಿದಾರೆ, ಮುಗಲ್ಸ್ ಮೇಲೆ ಇಲ್ಲಿ ಅಟ್ಯಾಕ್ ಮಾಡ್ತಿದಾರೆ. ಈ ಕಾರಣಕ್ಕೆ ಇಬ್ರು ನಾನ್ ನಿನಗ್ ಬೆಸ್ಟ್ ಫ್ರೆಂಡ್, ನೀನ್ ನನಗ್ ಬೆಸ್ಟ್. ಒಂದ್ ಕಾಲದ ಏನಿವ್ರು ಶತ್ರುಗಳು. ನಾವು they signed an agreement. ಯಾರು? ಮುಗಲ್ಸ್ ಅಂಡ್ ಮರಾಠಾಸ್. ಅದ್ ನೋಡ್ತಾ ಹೋಗಿ, in seventeen fifty two he Balaji Bajirao signed an agreement with the then Mughal Wazir, ಅಂದ್ರೆ ಪ್ರೈಮ್ ಮಿನಿಸ್ಟರ್ ಜೊತೆ ಒಂದು ಅಗ್ರಿಮೆಂಟ್. ಯಾರ್ದು? ಸಫ್ದರ್ ಜಂಗ್ ಜೊತೆ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ. ಏನಂತೇಳಿ? ಟ್ರೀಟಿ ಆಫ್ ಅಹಮದಿಯಾ ಟ್ರೀಟಿ ಅಥವಾ treaty of Ahadnama, Ahmadiyya treaty or Ahadnama treaty ಕೇಳ್ತಾ ಇರ್ತಾರೆ. It is related, treaty was related to the internal and external invasion. ಆಂತರಿಕ ದಾಳಿ ಮತ್ತು ಬಾಹ್ಯ ದಾಳಿಯ ವಿರುದ್ಧವಾಗಿ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ಯಾವ ರೀತಿ ಅಂತಂದ್ರೆ, ಇಲ್ಲಿ ಏನ್ ಹೇಳ್ತಾರೆ ಈ ಟ್ರೀಟಿ ಮುಖಾಂತರ ಅಂತಂದ್ರೆ, if someone attacks on Mughal empire, then Maratha should go in rescue of the Mughals. ಮುಘಲ್ರ ಮೇಲೆ ಯಾರು ದಾಳಿ ಮಾಡಿದ್ರೆ ಒಳಗಿನವರು ವಿತ್ ಇನ್ ಇಂಡಿಯಾ, ಅದಕ್ಕೆ ಇಂಟರ್ನಲ್ ಅಗ್ರೆಷನ್ ಅಂತ ಕರಿತೀವಿ. ಯಾರು ಯಾರು ದಾಳಿ ಮಾಡ್ಬೇಕು ಇಲ್ಲಿ ಮಾಡಿದ್ರೆ? ರಜಪೂತ್ಸ್ ಮಾಡ್ಬೇಕು. ರಜಪೂತ್ಸ್ ದಾಳಿ ಮಾಡಿದ್ರೆ ಯಾರು ಹೆಲ್ಪ್ ಮಾಡ್ಬೇಕು ಹೋಗ್ಬಿಟ್ಟು? ಈಗ ಮರಾಠಾಸ್ ಹೋಗ್ಬಿಟ್ಟು ಹೆಲ್ಪ್ ಮಾಡ್ಬೇಕು. ಮರಾಠರ ಮೇಲೆ ಯಾರು ಅಟ್ಯಾಕ್ ಮಾಡಿದ್ರೆ then ಯಾರಿಗೆ ಸಪೋರ್ಟ್ ಮಾಡ್ಬೇಕು? ಇಲ್ಲಿ ಮುಗಲ್ಸ್ ಬಂದ್ ಸಪೋರ್ಟ್ ಮಾಡ್ಬೇಕು. ಮರಾಠಗೆ ಯಾರಿಗೆ ಹೆದರಿಕೆ ಇದೆ? ಆಬ್ವಿಯಸ್ಲಿ ಇಲ್ಲಿ ಬರುವಂತ ಮೈಸೂರ, ಮೈಸೂರ್ ಮೇಲೆ ಹೆದರಿಕೆ ಇದೆ. ಮೈಸೂರು ಪವರ್ಫುಲ್ ಸ್ಟೇಟ್, ಮತ್ತೆ ನಿಜಾಮ್, ಇವರಿಬ್ರು ಅಟ್ಯಾಕ್ ಮಾಡ್ಬೋದು. ಹಾಗಾಗಿ ಅವಾಗ ನೀವು ಸಪೋರ್ಟ್, ಅದಕ್ಕೆ ಇಂಟರ್ನಲ್ ಅಗ್ರೆಷನ್ ಅಂತೀವಿ. ಸರಿ, ಎಕ್ಸ್ಟರ್ನಲ್ ಅಗ್ರೆಷನ್ ಅಂದ್ರೆ ಏನು? ಬಾಹ್ಯವಾಗಿ ಯಾರು ಅಟ್ಯಾಕ್ ಮಾಡಿದ್ರೆ. ಈ ಸಮಯದಲ್ಲಿ ಅಲ್ಲೊಬ್ಬ ಬಹದ್ದೂರ್ ಶಾ ಜಾಫರ್ ಅಂತ ಬರ್ತಾ ಹೋಗ್ತಾನೆ. ಸಾರಿ, ಬಹದ್ದೂರ್ ಶಾ ಅಬ್ದಾಲಿ, ಅಬ್ದಾಲಿ ಅಂತ ದುರಾನಿ ಅಂತ ಬರ್ತಾನೆ ಅಫ್ಘಾನಿಸ್ತಾನದಲ್ಲಿ. ಓಕೆ, ಅಬ್ದಾಲಿ ಅಥವಾ ದುರಾನಿ ಅಂತ ಕರಿತಾ ಹೋಗ್ತೀವಿ. Great king, one of the powerful king of the Afghanistan. So ಈ ದುರಾನಿ ಬಂದ ಇವ್ರಿಗೆ ಹೆದರಿಕೆ ಇತ್ತು ಮುಗಲ್ಸ್ಗೆ. ದುರಾನಿ ಒಂದ್ ವೇಳೆ ಅಟ್ಯಾಕ್ ಮಾಡ್ಬಿಟ್ರೆ ನಮ್ಮ ಮೇಲೆ, ಅವಾಗ ಮರಾಠ ನಮ್ ಸಪೋರ್ಟಿಗೆ ಬರ್ಬೇಕಂತ. ಅದೇ ರೀತಿ ಮರಾಠರಿಗೆ ದುರಾನಿ ಮೇಲೆ ಹೆದರಿಕೆ ಇತ್ತು. ದುರಾನಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಬಿಟ್ರೆ ಅವು ಮುಗಲ್ಸ್ ನಮಗೆ ಸಪೋರ್ಟಿಗೆ ಬರ್ಬೇಕಂತ. ಅದಕ್ಕೆ ಇದನ್ನ ಫ್ರೆಂಡ್ಸ್ ಆಗ್ತಾರೆ. ಸಿಚುವೇಶನ್ ಏನ್ ಮಾಡ್ತಾ ಹೋಯ್ತು ಅವ್ರನ್ನ ಫ್ರೆಂಡ್ಸ್ ಮಾಡ್ತಾ ಹೋಯ್ತು. ಇದಕ್ಕೆ ನಾವೇಂತ ಕರಿತಾ ಹೋಗ್ತೀವಿ? ಅಹದ್ ನಮ್ಮ ಟ್ರೀಟಿ ಅಂತ ಕರಿತೀವಿ. ಸೊ ಇಲ್ಲಿ ಏನಾಗ್ತಾ ಹೋಯ್ತು? External as well internal aggression. So ಈ ಟ್ರೀಟಿ ಕೇಳ್ತಾ ಇರ್ತಾರೆ, ಅದಕ್ಕೆ ಅಹಮದಿಯ ಟ್ರೀಟಿ ಅಥವಾ ಅಹದ್ ನಮ್ಮ ಟ್ರೀಟಿ. ಬಟ್ ಇಲ್ಲಿ ದೊಡ್ಡ ಪ್ರಾಬ್ಲಮ್ ಆಗೋದೇ ಮಿಸ್ಟೇಕ್ ಏನಂದ್ರೆ ಡ್ಯೂರಿಂಗ್ his period, ಇವ್ರ ಕಾಲದಲ್ಲಿ ಏನಾಗ್ತಾ ಹೋಯ್ತು ಅಂದ್ರೆ Marathas lost the third battle of Panipat. ಮೂರನೇ ಪಾಣಿಪತ್ ಕದನ ನಡೀತಾ ಹೋಯ್ತು between the Ahmad Shah Abdali ಅಥವಾ Durrani of Afghanistan and the Marathas. ಎಲ್ಲಿದು? ಮೂರನೇ ಪಾಣಿಪತ್. ಇದು ತುಂಬಾ ಇಂಪಾರ್ಟೆಂಟ್. ಇದು ಯಾವ ವರ್ಷ ಇದು? In the year seventeen sixty one. ಈ ಇಯರ್ ನೆನ್ಪಿಡ್ಕೊಬೇಕಿದ್ನ. ಸೆವೆಂಟೀನ್ ಸಿಕ್ಸ್ಟಿ ಒನ್ ಅಲ್ಲಿ ಈ ಒಂದು ಬ್ಯಾಟಲ್ ನಡೀತಾ ಹೋಯ್ತು. ಇದ್ರಲ್ಲಿ ಯಾರು ಸೋಲ್ತಾ ಹೋದ್ರು ಈಗ? ಹೂ ಲಾಸ್ಟ್ the battle ಇಲ್ಲಿ? Marathas lost the battle. ಸೋತ್ ಮೇಲೆ ನೋಡ್ಕೊಳ್ಳಿ ಯಾವ ರೀತಿ ಚಿಂದಿ ಚಿತ್ರಣ ಆಗುತ್ತೆ Maratha empire seventeen sixty one ಆದ್ಮೇಲೆ. ಇಷ್ಟು ದೊಡ್ಡ ಸಾಮ್ರಾಜ್ಯ, ಇಷ್ಟು ದೊಡ್ಡ ಸಾಮ್ರಾಜ್ಯ, they lost the battle, one of the decisive battle. ಇದು ಗೆದ್ದಿದ್ದು ಅಬ್ದ ದುರಾನಿ ಆಗಿದ್ರು ಸಹಿತ ಇದ್ರ ಫಲ ತಿಂದಿದ್ದು ಯಾರು ಅಂದ್ರೆ ಪ್ರಾಫಿಟ್ ಮಾಡ್ಕೊಂಡಿದ್ದು ಬ್ರಿಟಿಷ್. ಬ್ರಿಟಿಷ್ ಇದನ್ನ ಯೂಸ್ ಮಾಡ್ಕೊಳ್ತಾರೆ. ಯಾಕಂದ್ರೆ ಅಲ್ಲಿವರೆಗೂ ತುಂಬಾ ಸ್ಟ್ರಾಂಗೆಸ್ಟ್ ಎಂಪೈರ್. ಹರಿ ಯಾಕೆ ಪಾಣಿಪತ್ ಬ್ಯಾಟಲ್ ನಡೀತು, third battle of Panipat, why these people lost the battle? ಯಾಕೆ ಇವ್ರು ಇವ್ರು ಸೋತ್ರು Maratha, one of the powerful army. So ಇಲ್ಲಿ ಏನಾಗ್ತಾ ಹೋಗುತ್ತೆ, the biggest mistake committed by Marathas. ಮರಾಠರು ಒಂದು ದೊಡ್ಡ ತಪ್ಪು ಮಾಡ್ತಾ ಹೋಗ್ತಾರೆ. ಏನ್ ತಪ್ಪು ಮಾಡ್ರು? ಪಾಟ್ ಪಾಣಿಪತ್ ಇಲ್ಲಿ ಬ್ಯಾಟಲ್ ನಡಿಬೇಕು ಪಾಣಿಪತ್ ಡೆಲ್ಲಿ ಹತ್ರ, it's a gateway to the Delhi ಅಂತ ಕರಿತೀವಿ ಪಾಣಿಪತ್, ಹರಿಯಾಣದಲ್ಲಿ ಬರ್ತಾ ಹೋಗುತ್ತೆ. ಸೊ ಈ ಪಾಣಿಪತ್ ಅಲ್ಲಿ ಏನಾಗ್ತಾ ಹೋಯ್ತು, ಒಂದು Durrani was a very powerful fellow, ಒಂದು ಸ್ಟ್ರಾಂಗೆಸ್ಟ್ ಫೆಲೋ ಇಲ್ಲಿ ಅಫ್ಘಾನಿಸ್ತಾನದಲ್ಲಿ. ಸೊ ಇವ್ರು ಏನ್ ಮಾಡ್ತಾರೆ ಸುಮ್ಮನೆ ಇರ್ಬೇಕಂದ್ರೆ ಮರಾಠಾಸ್ ಇವ್ರು ಹೋಗ್ಬಿಟ್ಟು ಯಾರ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂದ್ರೆ ಲಾಹೋರ್ ಮೇಲೆ ಅಟ್ಯಾಕ್ ಮಾಡ್ತಾರೆ. They attack the Lahore. Lahore was under the control of the Durrani son. ದುರಾನಿಗೆ ಒಬ್ಬ ಮಗ ಇದ್ದ, ಮಗ ಅದಕ್ಕೆ ಗವರ್ನರ್ ಆಗಿದ್ದ, he was a governor. So ಇವ್ರು ಏನ್ ಮಾಡಿದ್ರು, ಅಟ್ಯಾಕ್ ಮಾಡಿದ್ರು, ಎಲ್ಲ ಕಿತ್ಕೊಂಡ್ರು. ಕಿತ್ಕೊಂಡ್ ಮೇಲೆ ಅವನಿಗೆ ಸಿವಿಯರ್ ಆಗಿ ಇಂಜೂರ್ ಮಾಡ್ತಾರೆ. ಯಾರ ಮಗನಿಗೆ ಈಗ? ದುರಾನಿ ಮಗನಿಗೆ. ನೈನ್ಟೀನ್ ಸಿಕ್ಸ್ ಸೆವೆಂಟೀನ್ ಸಿಕ್ಸ್ಟಿಯಲ್ಲಿ ಹದಿನೇಳುನೂರ ಅರವತ್ತರಲ್ಲಿ ತುಂಬಾ ಇಂಜುರಿ ಮಾಡ ಅವ್ನು ಎಸ್ಕೇಪ್ ಆಗ್ತಾನೆ. ಅವ್ರ ಅಪ್ಪನ ಹತ್ರ ಹೋಗ್ತಾನೆ ಅಫ್ಘಾನಿಸ್ತಾನ, ಅಪ್ಪ ನನಗೆ ಹಿಂಗ್ ಹೊಡೆದಿದ್ದಾರೆ ಅಂತ ಕಾಬೂಲಿಗೆ ಹೋಗ್ತಾನೆ. ಈಗ ಮಗನಿಗೆ ಹೊಡೆದ್ರೆ ಅಪ್ಪ ಬಿಡ್ತಾನೆ, ಈಗ will come. ಈಗ ಅವನಿಗೆ he want to take the revenge against the Marathas. Marathas ಏನ್ ಮಾಡ್ತಾರೆ ಅಂದ್ರೆ ನಾವೇ ಪವರ್ಫುಲ್ ಇಂಡಿಯಾದಲ್ಲಿ, ನಮ್ನ ಯಾರು ಕೇಳ್ತಾರ ಅನ್ನೋ ಕಾರಣಕ್ಕೆ ದುರಾಂಕಾರ, ಇದೊಂದು ದುರಾಂಕಾರ ದೊಡ್ಡ ತಪ್ಪು ಮಾಡ್ತಾ ಹೋಗ್ತಾರೆ ಇವ್ರು. ಸೊ ಈ ಸಲ ದುರಾನಿ ಏನ್ ಮಾಡ್ತಾ ಹೋದ, ದುರಾನಿ ಹತ್ರ ಸ್ಟ್ರಾಂಗ್ ಆರ್ಮಿ ಇತ್ತು, ಇಲ್ಲ ಅಂತ ಅಲ್ಲ, ಸ್ಟ್ರಾಂಗ್ ಆರ್ಮಿ ಇತ್ತು. ಓಕೆ, ಸ್ಟ್ರಾಂಗ್ ಆರ್ಮಿ ಇತ್ತು. ಮರಾಠ ಹತ್ರ ಸ್ಟ್ರಾಂಗ್ ಆರ್ಮಿ ಇತ್ತು. ಮರಾಠಾಸ್ ಇದ್ರಲ್ಲಿ ಫೇಮಸ್ ಅಂದ್ರೆ ಕ್ಯಾವಲ್ರಿ ತುಂಬಾ ಪವರ್ಫುಲ್, ಅಂದ್ರೆ ಅಶ್ವದಳದಲ್ಲಿ. ಅಶ್ವದಳದಲ್ಲಿ ದುರಾನಿ ಎದ್ರಲ್ಲಿ ಫೇಮಸ್ ಅಂತಂದ್ರೆ ಕೆನಾನ್. ಕೆನಾನ್.
ಇದು ಫಿರಂಗಿ ಅದ್ರಲ್ಲಿ ಫೇಮಸ್ ಅವನು. ಓಕೆ, ಸೊ ಇಲ್ಲಿ ಏನ್ ಮಾಡ್ತಾ ಹೋಗ್ತಾರ, this is ಎರಡು ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಎಕ್ಸ್ಪ್ಲೇನ್ ಮಾಡ್ತಾರ. ಸೊ ಈಗ ದುರಾನಿ ಬಂದು ಸಡನ್ ಅಟ್ಯಾಕ್ ಮಾಡೋದಿಲ್ಲ, ಬಂದು ನಿಂತ್ಕೊಳ್ತಾನೆ. ಇಲ್ಲಿ ಬಂದು ನಿಂತ್ಕೊಂಡಾಗ he seek the help from the Indian kings. Bharat ರಾಜ ಹತ್ರ ಫಸ್ಟ್ ಅಗ್ರಿಮೆಂಟ್ ಮಾಡ್ಕೊಳ್ಳೋದು. ಅದಕ್ಕೆ ಒಂದು ಇಂಟೆಲಿಜೆಂಟ್ ಫೆಲೋ ಫಸ್ಟ್ ಏನ್ ಮಾಡ್ತಾರೆ ಅಗ್ರಿಮೆಂಟ್ ಅಂದ್ರೆ, ಆಕ್ಚುಲಿ ಶಾ ಶುಜಾ ಅಂತ ಇಲ್ಲಿ ಒಬ್ನಿದ್ದ, ಶಾ ಶುಜಾ ಅಂತೇಳಿ. Shah Shuja was a king. ಎಲ್ಲಿ ಶಾ ಶುಜಾ ಕಿಂಗ್ ಆಗಿದ್ದ ಏನು? Of the Awadh dynasty. Awadh ಅಂತ ಒಂದು ರಾಜ್ಯ ಇತ್ತು, ಅವಧ್ ರಾಜ್ಯ, ಅಲ್ಲಿ ರಾಜ ಇದ್ದ. ಸೊ ಇನ್ನು ಲಕ್ನೋ ಆಳ್ತಾ ಇದ್ದ. ಸೊ ಇಲ್ಲಿ ಆಳ್ತಾ ಇದ್ದ ಅವಧ್ನ. ಸೊ ಇದಿಷ್ಟು ಪಾರ್ಟ್ ಆಳ್ತಾ ಇದ್ದ. ಬಟ್ ಚಿಕ್ಕದಿರ್ಬೋದು ರಾಜ್ಯ, ಬಟ್ ಒಂದ್ ರಿಚ್ ಸ್ಟೇಟ್ ಇದು. ಫಿನಾನ್ಷಿಯಲ್ ತುಂಬಾ ಸ್ಟ್ರಾಂಗ್, ಯಾಕೆ ಗಂಗಾ ಯಮುನ ಹರಿತಾ ಇದಾರೆ, ಹಾಗಾಗಿ ಒಳ್ಳೆ ಟ್ಯಾಕ್ಸ್ ಇದೆ. ಸೊ ಅವನ ಹತ್ರ ಇವ್ರು ಹೋಗ್ಬಿಟ್ಟು ಹೋಗೋದಿಲ್ಲ ಮರಾಠರು, ನಾವ್ಯಾಕೆ ಹೋಗ್ಬೇಕು ಅವನ ಹತ್ರ ಅಂತೇಳಿ. ದುರಾನಿ ಏನ್ ಮಾಡ್ದ, ಹಿ ಸೈನ್ ಅನ್ ಅಗ್ರಿಮೆಂಟ್ ಬಂದ್ಬಿಟ್ಟು ನೀವು ನಮ್ಗೆ ಸಪೋರ್ಟ್ ಮಾಡ್ಬೇಕು ಅಂತ. ಅದಕ್ಕೆ ಇವನೇನ್ ಮಾಡ್ದ, ಶಾ ಶುಜಾ ನೋಡೋವ್ರಿಗೆ ನೋಡ್ದ, ಅವ್ರಿಗೆ ಹಣಕಾಸಿನ ನೆರವು ಕೊಡ್ತಾ ಹೋದ. ಹೀಗೆ ಹೋದ ಫಿನಾನ್ಷಿಯಲ್ ಏಡ್ ಇರ್ರಿ ಅಂತೇಳಿ. ಇವನು ಅಲ್ಲಿಂದ ಇಲ್ಲಿಂದ ಬರ್ಬೇಕು ಅವ್ನು ಇಲ್ಲಿಗೆ. ದುರಾನಿ ಬಂದ್ ಇಲ್ಲಿ ನಿಂತ್ಕೊಳ್ತಾನೆ. ನಿಂತ್ಕೋಬೇಕು, ಅವ್ನ ಸೇನೆ ತಗೊಬಂದ್ ನಿಂತ್ಕೊ ನಿಲ್ಸ್ಕೋಬೇಕು, ಅವ್ರಿಗೆ ಫುಡ್ ಬೇಕು, ಆರ್ಮರಿ ಬೇಕು, ಅದನ್ನೆಲ್ಲ ಹೆಂಗ್ ಸಪ್ಲೈ ಮಾಡ್ಬೇಕು, ಅಮೌಂಟ್ ಇರ್ಬೇಕಂದ್ರೆ ಮನಿ, ಆ ಮನಿ ಕಳ್ಸಿದ್ ಇವನೇ. ನೆಕ್ಸ್ಟ್ ಇಲ್ಲಿ ರೋಹಿಲ್ ಖಂಡಲ್ಲಿ, ಈ ರೋಹಿ ರೋಹಿಲ್ ಖಂಡಲ್ಲಿ ಒಂದಿಷ್ಟು ಜನ ಇದ್ರು, ರೋಹಿಲ್ ಖಂಡಲ್ಲಿ ಮುಸ್ಲಿಮ್ಸ್. ಸೊ ಇವರು ಸಹಿತ ಯಾರಿಗೆ ಸಪೋರ್ಟ್ ಮಾಡ್ತಾರ ಅಂತ ಅಂದ್ರೆ ಬಂದ್ಬಿಟ್ಟು ದುರಾನಿಗೆ. ಆಕ್ಚುಲಿ ಮರಾಠರು ಕೇಳಬೇಕಾಗಿತ್ತು, ಮರಾಠರು ಅಂತಾರೆ ನಾವ್ಯಾಕೆ ಕೇಳ್ಬೇಕು ಅವ್ರ ಹತ್ರ? ಬಟ್ ಅವರಿಗೆ ಅಲ್ಲಿ ಲೋಕಲ್ ಗೊತ್ತವರಿಗೆ ಬೆಟ್ಟ ಪ್ರದೇಶದ ಹೇಗೆ ಹೇಗ್ ಬ್ಯಾಟಲ್ ಮಾಡ್ಬೇಕಂತ. ಓಕೆ, ಸೊ ಇವ್ರ ಹತ್ರ ಸಪೋರ್ಟ್ ಕೇಳೋದು, he did not ask the support. ಈಗ ಏನ್ ಮಾಡ್ತಾ ಹೋದ, he took the support of these people, Rohil ಖಂಡಲ್ಲಿ and Shah Shuja, and he started to attack. Attack ಮಾಡಿದಾಗ ಒಂದ್ ಮಿಸ್ಟೇಕ್ ಏನ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಮರಾಠಾಸು ಇವ್ರು ಫಸ್ಟ್ ಲೈಟ್ ಇನ್ಫ್ಯಾಂಟ್ರಿ ಬಿಟ್ಬಿಡ್ತಾರೆ, ಸ್ಟ್ರಾಂಗ್ ಇನ್ಫ್ಯಾಂಟ್ರಿ ಬಿಡ್ಬೇಕಾಗಿತ್ತು. ಕೆನಾನ್ ಅವ್ರದ್ದು ವೀಕ್ ಇರೋದ ಕೆನಾನ್, ಕೆನಾನ್ ಬಿಡ್ಕೊಂಡು ಹೋಗ್ತಾರೆ, ಏ ಬಿಡು ಹೋದ್ರಾಯ್ತು ಅಂತ. ಫಸ್ಟ್ ಅಟ್ಯಾಕ್ ಮಾಡ್ಬೇಕಾಗಿದ್ದು ಇವರು ಸ್ಟ್ರಾಂಗ್ ಇನ್ಫ್ಯಾಂಟ್ರಿ ಬಿಡ್ಬೇಕಾಗಿತ್ತು, ಸ್ಟ್ರಾಂಗ್ ಇದೆ ಸಾರಿ ಕ್ಯಾವೆಲ್ರಿ ಬಿಡ್ಬೇಕಾಗಿತ್ತು. ಕ್ಯಾವೆಲ್ರಿ ಬಿಡೋ ಬದ್ಲಿ ಕೆನಾನ್ ವಿಂಗ್ ಬಿಡ್ತಾರೆ. ಬಟ್ ಅವನ್ ಏನ್ ಮಾಡ್ತಾ ಹೋದ, ಹೆವಿ ಕೆನಾನ್ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಇವ್ರು ಲೈಟ್ ಗನ್ ಯೂಸ್ ಮಾಡ್ತಾರ. ಯಾರು ಲೈಟ್ ಗನ್ ಯೂಸ್ ಮಾಡ್ತಾರ? ಮರಾಠಾಸ್. ಅವನು ಹೆವಿ ಕೆನಾನ್ಸ್ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾ ಹೋಗ್ತಾನೆ. ಸಡನ್ ಆಗಿ ಬ್ಯಾಟಲ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆಕ್ಚುಲಿ ಇಲ್ಲಿ ಏನಾಗ್ತಾ ಹೋಯ್ತು, ಯಮುನಾ ನದಿ ದಾಟ್ಬಿಡ್ತಾನೆ ಇವನು. He cross the Yamuna somehow. ಯಾರು? ದುರಾನಿ. ಇಲ್ಲಿ ಸದಾಶಿವ್ ಬಾಹು ಏನ್ ಮಾಡ್ತಾ ಅಂದ್ರೆ ಹಿ ಫಾಟ್ ಲೈಕ್ ಎನಿಥಿಂಗ್. ಅದೇ ಸದಾಶಿವ್ ಬಾಹು ಅಂತ ಹೇಳಿದ್ನಲ್ಲ, ಆ ವ್ಯಕ್ತಿ ತುಂಬಾ ಅದ್ಭುತವಾಗಿ ಹೋರಾಡ್ತಾನೆ. ಅಷ್ಟೇ ಅಲ್ಲದೆ ಈ ಬಾಲಾಜಿ ಬಾಜಿರಾವ್ ಹಿರಿಯ ಮಗ, ಅವನು he was a great warrior, ಅವನು ಸಹಿತ ಫೈಟ್ ಮಾಡ್ತಾ ಹೋಗ್ತಾನೆ. He also fought like a warrior. But ಇಬ್ರು ತೀರ್ಕೊಂಡ್ಬಿಡ್ತಾರೆ ಬ್ಯಾಟಲ್ ಫೀಲ್ಡ್ ಅಲ್ಲಿ. ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನಾಗುತ್ತೆ, ಗೆಲ್ಲುವಂತ ಪೊಸಿಷನ್ ಪೊಸಿಷನ್ ಇದ್ರು, ಆದ್ರೆ ಏನ್ ಮಾಡಿದ್ರು ಇವರು, ಬೈ ಮಿಸ್ಟೇಕ್ ಆಗಿ ದುರಾನಿನ ಅಲೋ ಮಾಡ್ಬಾರ್ದಾಯ್ತು, ಯಮುನಾ ನದಿ ಕ್ರಾಸ್ ಮಾಡ್ಲಿಕ್ಕೆ ಅಲೋ ಮಾಡ್ಬಾರ್ದಾಯ್ತು, ಅಲೋ ಮಾಡ್ಬಿಡ್ತಾರೆ ಕ್ರಾಸ್ ಮಾಡುವಂತ. That is the biggest mistake committed by these people. Sadashiv Bahu ಇವರೆಲ್ಲ ಸೇರ್ಕೊಂಡು ತುಂಬಾ ಫೈಟ್ ಮಾಡ್ತಾರ. They are the great. Balaji Bajirao ಹೋಗೋದಿಲ್ಲ. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತಂದ್ರೆ, ಇವ್ರದ್ದು ಇವ್ರು ಪುಣೆ ಇಲ್ಲಿದೆ ಕ್ಯಾಪಿಟಲ್ ಸಿಟಿ, ಇವ್ರು ಯಾವ ಲೆವೆಲ್ ಕಾನ್ಫಿಡೆಂಟ್ ಆಗಿ ಹೋಗಿರ್ತಾರೆ ನಮ್ಮ ಮರಾಠರು ಅಂತಂದ್ರೆ ಫ್ಯಾಮಿಲಿ ಕರ್ಕೊಂಡು ಹೋಗ್ತಾರೆ ಇವ್ರು, ಹೆಂಡತಿ ಮಕ್ಳನ್ನೆಲ್ಲ ಕರ್ಕೊಂಡು ಹೋಗ್ತಾರೆ ಪಾಣಿಪತ್ ಹತ್ರ, ಬನ್ನಿ ನಾವು ಗೆಲ್ತೀವಿ ಅಂತೇಳಿ. This was the biggest mistake committed by the Marathas. ಇವನ್ ಯಾವ್ದು ಫ್ಯಾಮಿಲಿ ಕರ್ಕೊಂಡ್ ಬರಲ್ಲ, ಇಲ್ಲಿ ಫ್ಯಾಮಿಲಿ ಕರ್ಕೊಂಡು ಹೋಗ್ತಾರ. ಇಲ್ಲಿ ಹೋದಾಗ ಏನಾಗುತ್ತೆ ಅಂದ್ರೆ ರೇಷನ್ ಇಲ್ದ ಫೈಟ್ ಮಾಡ್ತಾರೆ, ಊಟ ಗತಿ ಇರೋದಿಲ್ಲ ಮರಾಠರಿಗೆ. ಮೂರ್ ದಿವಸ ಉಪವಾಸದಲ್ಲಿ ಸದಾಶಿವ ಬಾಬು ಏನ್ ಮಾಡ್ತಾನೆ ಅಂದ್ರೆ, ನಾವು ಉಪವಾಸ ಇದ್ರು ಪರವಾಗಿಲ್ಲ, ನಾವು ಫೈಟ್ ಮಾಡ್ತೇವೆ ಫೈಟ್ ಮಾಡ್ತೀವಿ. ಅದಕ್ಕೆ ಗ್ರೇಟೆಸ್ಟ್ ಪರ್ಸನಾಲಿಟಿ ಅಂತ ಕರೆಯೋದು ನಾನು ಅವನ್ನ ಮರಾಠರಲ್ಲಿ. ಇಲ್ಲಿ ಫ್ಯಾಮಿಲಿ ಕರ್ಕೊಂಡು ಹೋಗಿದ್ದೀರಾ, ರೇಷನ್ ಹೋಗಿದೆ, ಅಕ್ಕಿ ಎಲ್ಲ ಇಲ್ಲಿಂದ ಹೋಗ್ಬೇಕೀಗ, ಇಲ್ಲಿಂದ ಹೋಗ್ಬೇಕೆಲ್ಲ, ಪುಣೆಯಿಂದನೇ ಸಪ್ಲೈ ಆಗ್ಬೇಕು. ಸೊ ಇವ್ರೇನ್ ಮಾಡ್ತಾ ಹೋದ್ರು, ದುರಾನಿ ಬರೇ ಸೇನೆ ತಗೊಬಂದ, ಸೇನೆ ಅಷ್ಟೇ, ಫುಡ್ ಎಲ್ಲ ಇವ್ರು ಸಪ್ಲೈ ಮಾಡ್ತೀಯಾರ. ಸೊ ಇವನೇ ಮಾಡ್ತಾ ಬಂದ್ಬಿಟ್ಟು ಇಲ್ಲಿ ಚೋಕ್ ಕೊಟ್ಟ ನರ್ಮದಾ ಹತ್ರ, ಫುಲ್ ಏನ್ ಮಾಡ್ದ, ಕಟ್ ಆಫ್ ಮಾಡ್ಬಿಟ್ಟ. ಫುಡ್ ಹೋಗಕ್ಕಾಗಲ್ಲ, ಸೆಕೆಂಡರಿ ಫೋರ್ಸ್ ಹೋಗ್ಲಿಕ್ಕಾಗಲ್ಲ, ಫುಡ್ ಹೋಗೋದಿಲ್ಲ, ವೆಪನ್ಸ್ ಹೋಗ್ತಾ ಇಲ್ಲ. ಇಲ್ಲಿ ಹೋಗೋರು ಮಾತ್ರ ಇಲ್ಲಿ ಉಳ್ಕೊಂಡ್ಬಿಟ್ರು, ಇಲ್ಲಿ ಉಳ್ಕೊಂಡ್ರು. ಅಲ್ಲಿ ಮಕ್ಳು ಮರಿ ಕರ್ಕೊಂಡು ಹೋಗ್ಬಿಟ್ಟೆ ಗೆಲ್ತೀವಿ ಅಂತೇಳಿ, ಮಕ್ಳಿಗೆ ಊಟ ಇಲ್ಲದೆ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ, ಸೈನಿಕರು ಯಾಕೆ ಊಟ ಅಷ್ಟು ಅವ್ರಿಗೆ ಹಾಕಂತ ಪರಿಸ್ಥಿತಿ ಬಂದ್ಬಿಡ್ತು. ಲಾಸ್ಟ್ ತ್ರೀ ಡೇಸ್ ಅಲ್ಲಿ ಉಪವಾಸ ಬಿದ್ಬಿಟ್ಟು ಹೋರಾಟ ಮಾಡ್ತಾರೆ ಮರಾಠರು. ಉಪವಾಸ ಇದ್ಬಿಟ್ಟು ಹೋರಾಟ, ಹೊಟ್ಟೆಲಿ ಏನೂ ಇರೋದಿಲ್ಲ, ಆದ್ರೂ ಹೋರಾಟ ಮಾಡ್ತಾರ ಅವರು. ಯಾಕಂದ್ರೆ ರೇಷನ್ ಅರ್ಧಕ್ಕರ್ಧ ರೇಷನ್ ಮಕ್ಳು ಹೆಂಡತಿದ್ರು ತಿನ್ಕೊಂಡಿರ್ತಾರೆ. ಪಾಪ ಅವ್ರದ್ದು ತಪ್ಪಲ್ಲ ಅದು, ಅವ್ರಿಗೆ ಊಟ ಬೇಕು. ಬಟ್ ಇವ್ರಿಗೆ ಮಿಸ್ಟೇಕ್ ಇದು ಮಾಡ್ತಾರೆ. ಇಲ್ಲಿಂದ ಎಲ್ಲ ಸಪ್ಲೈ ಆಗ್ಬೇಕು, ಈ ನರ್ಮದಾ ನದಿ ಹತ್ರ ಚೋಕ್ ಕೊಡ್ತಾನ ಅವ್ನು ಬಂದ್ಬಿಟ್ಟು. ಸಿಂಪಲ್, ಒಂದೇ ಕೆಲಸ ಮಾಡೋದು, ಇದರಿಂದ ಏನು ಸಪ್ಲೈನೇ ಆಗ್ಬಾರ್ದು. ಸೊ ಬಾಲಾಜಿ ಬಾಜಿರಾವ್ ಇಲ್ಲಿ ಇಲ್ಲಿಂದ ಎಲ್ಲ military command. But Sadashiva Bahu actually ಅವ್ನು ಹೇಳ್ತಾ ಹೋಗ್ತಾ ಒಂದ್ ಕಡೆಗೆ, ನಾನು ಊಟ ಮಾಡಲ್ಲ, ನಾನು ಸೈನಿಕರು ಊಟ ಮಾಡಲ್ಲ. ಮೂರ್ ದಿವಸ ಊಟ ಇಲ್ದಂಗೆ ಫೈಟ್ ಮಾಡುವಂತ ವ್ಯಕ್ತಿ ಅವನು, the greatest personality guerrilla ಯುದ್ಧದಲ್ಲಿ. ಸೊ ಮೂರ್ ದಿವಸ ಊಟ ಇರಲ್ಲ. ಈ ದುರಾನಿ ಎಷ್ಟು ಸಿಟ್ಟಿರುತ್ತೆ ಅವ್ನ ಮಗನಿಗೆ ಆ ಲೆವೆಲಿಗೆ ಹೊಡೆದಿರ್ತಾರೆ ಇವ್ರು. ಯಾವ್ದೇ ಬ್ಯಾಂಡೇಜ್, ಮುಖ ಮೂತಿ ಎಲ್ಲ ಕಡೆ ಬ್ಯಾಂಡೇಜ್ ಮಾಡಿರ್ತಾರೆ. ಯಾರಿಗೆ? ಅವನ್ ಮಗನಿಗೆ, ಲಾಹೋರಲ್ಲಿ ಇದ್ನಲ್ಲ. ಸೊ ಮಗನಿಗೆ ಹೊಡೆದು ಬಿಡ್ತಾನೆ ಈಗ ಅವನು. ಸೊ ಎಲ್ಲರನ್ನು ಸಾಯಿಸ್ತಾ ಹೋಗ್ತಾನೆ. ಸಾಯಿಸ್ಬಿಟ್ಟು ಏನ್ ಮಾಡ್ತಾನೆ, ಮ್ಯಾಸಕರ್ ಸಿಕ್ ಸಿಕ್ಕರ್ನೆಲ್ಲ ಸಾಯಿಸ್ತಾನ. ಸಾಯಿಸೋದಷ್ಟೇ ಅಲ್ಲ, ಈ ಹೆಣ್ಣು ಮಕ್ಳು ಏನ್ ಸಿಗ್ತಾರ, ಇಲ್ಲಿ ಮಕ್ಳು ಏನ್ ಸಿಗ್ತಾರ, ಇವ್ರನ್ನೆಲ್ಲ ಸ್ಲೇವ್ಸ್ ಮಾಡ್ಕೊಂಡು ಅಫ್ಘಾನಿಸ್ತಾನ ಕರ್ಕೊಂಡು ಹೋಗ್ತಾನೆ. He taken them as a slaves. ಇವತ್ತಿಗೆ ನಿಮಗೆ ಮರಾಠ ಫ್ಯಾಮಿಲಿಗಳು ಅಫ್ಘಾನಿಸ್ತಾನದಲ್ಲಿ ಸಿಗ್ತಾವೆ, ಇವತ್ತಿಗೆ ಇದಾವೆ. ಹಿಂದೂ ಫ್ಯಾಮಿಲಿಗಳು ಇದಾವೆ, ಮರಾಠರು ಸಿಗ್ತಾರೆ ನಿಮಗೆ ಅಫ್ಘಾನಿಸ್ತಾನದಲ್ಲಿ. ಈ ಮರಾಠ ಫ್ಯಾಮಿಲಿಗಳು ಇನ್ಯಾವುದಲ್ಲ, ಈ ದುರಾನಿ ಕರ್ಕೊಂಡು ಹೋದಂತ ಸ್ಲೇವ್ಸ್ ಈಗ್ಲೂ ಇದಾವೆ ಫ್ಯಾಮಿಲಿಗಳಲ್ಲಿ ಕರ್ಕೊಂಡು ಹೋಗಿದ್ರು. ಸೊ ಹಾಗಾಗಿ these are the mistakes committed by these people. ಯಾವಾಗ ಈ ಹೋಯ್ತೋ ಇಲ್ಲಿಂದ ಮರಾಠ ಎಂಪೈರ್ ಕುಗ್ಲಿಕ್ಕೆ ಸ್ಟಾರ್ಟ್ ಆಗೋಯ್ತು, ಸ್ಟಾರ್ಟೆಡ್ ಟು ಫಾಲ್ ಡೌನ್, ಎಲ್ಲ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಹೋಯ್ತು. This is the decisive battle ಅಂತ ಕರಿತೀವಿ. ಸದಾಶಿವ ಬಾಬು ಒಂದ್ ಕಡೆ ಹೇಳ್ತಾನೆ ಬಾಲಾಜಿ ಬಾಜಿರಾವ್ಗೆ, ನೋಡು ಅಗ್ರಿಮೆಂಟ್ ಮಾಡ್ಕೊಂಬೋಣ ರೋಹಿಂಗ್ಯಾಸ್ ಜೊತೆಗೆ, ರೋಹಿಲ್ ರೋಹಿಲ್ಲಾಸ್ ಜೊತೆಗೆ, ರೋಹಿಲ್ಲಾ ಅಂತ ಕರಿತೀವಿ ಅವ್ರನ್ನ, ಉತ್ತರಾಖಂಡ ರೋಹಿಲ್ಲಾಸ್ ಮತ್ ರೋಹಿಂಗ್ಯಾ ಅಲ್ಲ ಅವರು, ಇವರು ಮುಸ್ಲಿಮ್ಸೆ. ಅಗ್ರಿಮೆಂಟ್ ಮಾಡೋಣ, ಏ ಬಿಡು ನಾವ್ ಗೆಲ್ತೀವಿ ತಾನೆ ಪುಣೆಯಲ್ಲಿ ಕುತ್ಕೊಂಡು, ನನಗೇನ್ ಡೌಟ್ ಇಲ್ಲ, ಸೈನಿಕ ಇವ್ರನ್ನ ಕಳಿಸ್ಬೇಡ, ಮಕ್ಳು ಮರಿ ಕಳಿಸ್ಬೇಡ, ನಾವ್ ಗೆಲ್ತೀವಿ, ಗೆದ್ಮೆ ಕಳ್ಸು. ಏ ಇಲ್ಲ ಎಲ್ಲ ಬೇಕು ನಿಮಗೆ, ಗೊತ್ತಾಗಲ್ಲ ನಿಮಗೆ.
This mistake committed by Balaji Bajirao. ತನ್ನ ಮಗನ್ನೇ ಕಳ್ಕೊಳ್ತಾನ ಅವನು. ಅದಕ್ಕೆ ಜತಿನ್ ಸರ್ಕಾರ ಒಂದ್ ಕಡೆ ಅದ್ಭುತ ಬರೀತಾರೆ. ಎಷ್ಟ್ ಚೆನ್ನಾಗ್ ಬರೀತಾರೆ ಅಂತ ಜತಿನ್ ಸರ್ಕಾರ, in this battle Marathas lost the two invaluable, ಅಂದ್ರೆ ಅದಕ್ಕೆ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ, valuable diamonds in the battle field. ಯಾರು? ಸದಾಶಿವ ಬಾವು ಮತ್ತು the eldest son of the Balaji Bajirao. ಅವ್ರು ಗರಿಲ್ಲ ಇದ್ದ ಅವರೇ ಹೇಳ್ಕೊಡ್ಬೇಕು. ಅವರು ಟ್ವೆಂಟಿ ಸೆವೆನ್ ಗೋಲ್ಡ್ ಮುಹುರ್ಸ್, ಚಿನ್ನದ ನಾಣ್ಯಗಳನ್ನು ಕಳ್ಕೊಂಡ್ರು ಇಪ್ಪತ್ತೇಳು. ಅಂದ್ರೆ ಮಿಲಿಟರಿ ಕಮಾಂಡರ್ಸ್, ಹೈ ಪೊಸಿಷನ್. ಲೆಕ್ಕವಿಲ್ಲದಷ್ಟು ಸಿಲ್ವರ್ ಅಂಡ್ ಕಾಪರ್ ಕಾಯಿನ್ಸ್ ಕಳ್ಕೊಂಡ್ರು. ಅಂದ್ರೆ ಅರ್ಥ ಏನು? ಸೈನಿಕರು. ಅಂಡ್ ಪ್ರತಿಯೊಂದು ಮರಾಠ ಫ್ಯಾಮಿಲಿಯ ಮನೆತನಗಳು ಸ್ಮಶಾನ ಆಗಿದ್ವು. ಎಲ್ಲರ ಮನೆ ಒಂದೊಂದು ಹೆಣ ಬೀಳಿಸಿ ಹೋಗಿರ್ತಾನೆ ದುರಾನಿ. ಇದು ತಪ್ಪು ಮಾಡ್ಕೊಂಡಿದ್ ಇವ್ರೆ. ಒಂದ್ ವೇಳೆ ಅದ್ ಗೆದ್ಬಿಟ್ಟಿದ್ರೆ ಏನಾಗಿರೋದು ಅಂದ್ರೆ ಮರಾಠ ಇಡೀ ಇಂಡಿಯಾ ಆಳ್ತಾ ಇದ್ರು ಫ್ಯೂಚರ್ ಅಲ್ಲಿ. ಯಾವಾಗ ಇದು ಸೋತ್ರೋ, ಈ ಗರಿಲ್ಲಾ ವಾರ್ಫೇರ್ ಹೇಳ್ಕೊಡ್ಬೇಕಲ್ಲ, ಯಾರು ಉಳ್ಕೊಂಡಿಲ್ಲ. ಆ ಇಪ್ಪತ್ತೇಳು ಜನ ಹೋಗ್ಬಿಟ್ಟು ಗರಿಲ್ಲಾ ವಾರ್ಫೇರ್ ಹೇಳ್ಕೊಡ್ಬೇಕು, ಎಲ್ಲ ಡಮ್. ಸದಾಶಿವ ಬಾವು ಇಲ್ಲ, ಯಾರು ಇಲ್ಲ. ಈಗ ಈ ಬಾಲಾಜಿ ಬಾಜಿರಾವ್ ಮೂರ್ ಜನ ಮಕ್ಕಳು, ಹಿರಿಯ ಮಗನ ಸತ್ತೋಗ್ಬಿಟ್ಟ ಅಲ್ಲೇ. ನೆಕ್ಸ್ಟ್ ಪೇಶ್ವೆ ಆಗ್ಬೇಕು. ಇದೇ ನೋವಲ್ಲೇ, ಅದೇ ಜನವರಿಯಲ್ಲಿ ಇದು ನಡೆಯುತ್ತೆ, ಸೆವೆಂಟೀನ್ ಸಿಕ್ಸ್ಟಿ ಒನ್ ಜನವರಿಯಲ್ಲಿ ಈ ಬ್ಯಾಟಲ್ ನಡೀತಾ ಹೋಗುತ್ತಾ. In the same year Balaji Bajirao died in that pain. ಅದೇ ನೋವಲ್ಲೇ ತೀರ್ಕೊಳ್ತಾನೆ.